ಅಲ್ಲಲ್ಲ, ಅವ್ರಿಗೆ ಅಲ್ಲ, ಆಯ್ತಾಯ್ತು ಮತ್ತೆ.
ಮಹೇಶ್ ಗೌಡ್ರಿಗೆ ಒಂದು ಚಾನ್ಸ್ ಕೊಟ್ಟು ಅವರು ಒಂದು ಮಾತಾಡಲಿ, ಬರ್ತೀನಿ ಆಮೇಲೆ. ನೀವು ನಿಮ್ಮ ಸರಿ ಬರ್ತೀಗ ನೆಕ್ಸ್ಟ್ ಹೇಳಿ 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 ಮಹೇಶ್ ಗೌಡ್ರು, ನಿಮ್ಮ ಅಭ್ಯರ್ಥಿ.
ಈಗ ನಮ್ಮ ಪ್ರಸಾದ್ ಗೌಡ್ರು ಸಾಹೇಬರು ನಾವು ಮೂರು ಗೆಲ್ತೀವಿ ಅಂದಮೇಲೆ ಕೌಂಟ್ರು ರೆಡಿ ಆಗಿದ್ದಾರೆ.
ಹ್ಮ್
ಕೌಂಟ್ರು ಬೇಕಾಗಿರಲಿಲ್ಲ, ಯಾಕಂದ್ರೆ ಅವ್ರು ಆಲ್ರೆಡಿ ಮೂರು ಗೆದ್ಬಿಟ್ಟವ್ರೆ ಅಂತ ಹೇಳಿದಾರಲ್ಲ.
ಹಾಂ ಹಾಂ,
ಇಲ್ಲ, ಕೌಂಟ್ರು ಕೊಡ್ತೀನಿ ಅಂದಿದ್ದು ಅವರು, ಅವ್ರ ಕೆಲವು
ನಾಳೆ ಬೆಳಿಗ್ಗೆ
ಅವ್ರ ಮಾತಿಗೆ ಇರ್ಲಿ ಇರ್ಲಿ, ಆಯ್ತು.
ಇದು ಅವ್ರ ಮಾತಿಗೆ.
ಈಗ ಅವರು ಕ್ಲಿಯರ್, ನಮ್ದು 3 ಗೆದ್ಕೊಂಡ್ಬಿಡ್ತೀವಪ್ಪ ನಾವು. ಇನ್ನು JDS BJP ಅವರು 2 ಸೀಟ್ ಇದೆ, ಅಭ್ಯರ್ಥಿ ಇದ್ದಾರೆ, ಅವ್ರನ್ನ ಹೆಂಗೆ ಗೆಲ್ಸ್ಕೊತಾರೆ ಅದು ಲೆಕ್ಕಾಚಾರ ಈಗ. ಹಾಂ
ನಾಳೆ ವಿಧಾನಸೌಧದ 1ನೇ ಮಹಡಿಯ 104ನೇ ನಂಬರ್ ಇಡೀ ರಾಜ್ಯದ ಗಮನವನ್ನು ಸೆಳೀತಿದೆ.
ಹ್ಮ್
ಅದರಲ್ಲಿ ವಿಧಾನ ಸಭೆಯ ಸಚಿವಾಲಯದ ಕಾರ್ಯದರ್ಶಿಗಳಾದಂಥ ವಿಶಾಲಾಕ್ಷಿ ಮೇಡಮ್ ಅವರವರು ಚುನಾವಣಾಧಿಕಾರಿಯಾಗಿರ್ತಾರೆ. ಅಲ್ಲಿ ಎಲ್ಲರೂ ಸಹ ಬಂದು ಮತದಾನವನ್ನ ಮಾಡ್ತಾರೆ ಶಾಸಕರೆಲ್ಲ. ಇಲ್ಲಿ ಬಹುಮುಖ್ಯವಾಗಿ ನಾಡಿನ ಚುನಾವಣೆ ಹೇಗಾಗಿದೆ ಅಂತ ಹೇಳಿದ್ರೆ, ನಾಡಿನಲ್ಲಿ ನನ್ನ ಸ್ನೇಹಿತರು ಹೇಳ್ದಂಗೆ ಬರಗಾಲ ಇದೆ. ಬರಗಾಲದಲ್ಲಿ ಹೈಟೆಕ್ ಆಗಿರುವಂಥ ಚುನಾವಣೆ ನಡೀತಾ ಇರೋದು ಇಡೀ ರಾಜ್ಯಕ್ಕೆ ಗೊತ್ತಾಗ್ತಾ ಇದೆ. Hilton hotel, 5 star hotel, CLP 7 ಅಲ್ಲೇ ಮಾಡ್ತೀವಿ ಅಂತ ಪ್ರಸಾದ್ ಗೌಡ್ರು ಹೇಳಿರೋದ್ರಿಂದ ನಮ್ಮ JDS ವತಿಯಿಂದ ಹರೀಶ್ ಜಿ ನಾವು ಯಾವುದೇ ತರನಾದಂಥ ರೆಸಾರ್ಟ್ಗಾಗಲಿ 7 ಸ್ಟಾರ್ ಹೋಟ್ಲಿಗಾಗಲಿ ನಮ್ಮ ಏನು MLAಗಳಿದ್ದಾರೆ ಅವರನ್ನು ಶಿಫ್ಟ್ ಮಾಡಲಿಲ್ಲ.
ಹ್ಮ್
ನಾವು ನಾಳೆ ಬೆಳಿಗ್ಗೆ ಉಪಹಾರ ಇಟ್ಕೊಂಡಿದ್ವಿ. ಎಲ್ಲ MLAಗಳಿಗೂ ಅಲ್ಲಿಗೆ ನೇರವಾಗಿ ಉಪಹಾರವನ್ನು ತಿಂದು ನೇರವಾಗಿ 104ನೇ ನಂಬರ್ಗೆ ಹೋಗಿ ವಿಧಾನಸಭೆ ಒಂದು ಏನು ರಾಜ್ಯಸಭೆಗೆ ಚುನಾವಣೆ ನಡೀತದೆ ಅದರಲ್ಲಿ ಮತದಾನದಲ್ಲಿ ಭಾಗವಹಿಸ್ತಾರೆ. ನಾನು ಈ ಸಂದರ್ಭದಲ್ಲಿ ಎರಡು ಪಾಯಿಂಟ್ ಅನ್ನ ನಿಮ್ಗೆ ಹೇಳ್ತೇನೆ.
ಹ್ಮ್
ಚುನಾವಣೆ ಹೇಗೆ ಯಾರಾದ್ರೂ ಗೆಲ್ಬೋದು, ಹೇಗೆ ಗೆಲ್ಬೋದು, ಗೆದ್ದೇ ಗೆಲ್ತೀವಿ ಅಂತ.
ಎಸ್ ಎಸ್ ಹಾಂ
ನಾನು ಅಹಮದ್ ಪಟೇಲ್ ರವರು ರಾಜ್ಯಸಭೆಗೆ ಎಲೆಕ್ಷನ್ ನಿಂತ್ಕೊಂಡಂತ ಸಂದರ್ಭದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಇವತ್ತಿನ ಹೋಮ್ ಮಿನಿಸ್ಟರ್ ಏನಿದ್ದಾರೆ ಅಮಿತ್ ಶಾಜಿ ಅವರು ಖುದ್ದು ಅವರೇ ಕೂತ್ಬಿಟ್ಟಿದ್ರು.
ಹ್ಮ್
ಎಲ್ಲಿ ಆ ಒಂದು ಎಲೆಕ್ಷನ್ ಅಲ್ಲಿ ಸೋಲಿಸಲೇಬೇಕು ಅಹಮದ್ ಪಟೇಲ್ ರವರನ್ನ ಅಂತೇಳಿ ಅಷ್ಟು ಸ್ಟ್ರಾಂಗ್ ಆಗಿ ಎಲೆಕ್ಷನ್ ನಡೀತಾ ಅವತ್ತಿನ ಕಾಲದಲ್ಲಿ. ಮತ್ತೆ ಜೊತೆಗೆ ನಮ್ಮ ಕರ್ನಾಟಕದಲ್ಲೂ ಸಹ ಲಕ್ಷ್ಮಣ್ ಸವದಿಯವರ ಎಲೆಕ್ಷನ್ ನಿಂತಿದ್ದಂತ ಸಂದರ್ಭದಲ್ಲಿ 10ರಿಂದ 12 ಓಟ್ಗಳು ತಿರಸ್ಕೃತ ಮತಗಳಾಗಿದ್ದವು.
ಹ್ಮ್
ಆ ತಿರಸ್ಕೃತ ಮತಗಳಿಂದಲೇ ಅವತ್ತು ಯಾವ ರೀತಿ ಸೋತರು ಅನ್ನೋದು ಇವತ್ತು ರಾಜ್ಯದ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದಿದೆ. ಕ್ರಾಸ್ ವೋಟಿಂಗ್ ಅಥವಾ ತಿರಸ್ಕೃತ ಮತಗಳು ಹೇಗಾಗುತ್ತೆ ಅಂತ ನಿಮ್ಗೂ ಗೊತ್ತಿದೆ. ಅಲ್ಲಿ ಮಾಧ್ಯಮದವರು ಇರ್ತಾರೆ, ಮತ್ತೆ ಇವ್ರಿಗೆ ಸಂಬಂಧಪಟ್ಟಂತೆ ಏಜೆಂಟ್ ಇರ್ತಾರೆ. ಪ್ರತಿ ಪಕ್ಷದಲ್ಲಿ ಏಜೆಂಟ್ರಿಗೆ ಶೋ ಅಪ್ ಮಾಡ್ಲೇಬೇಕು, ನಾನು ಯಾರು ವೋಟ್ ಮಾಡಿದ್ದೀನಿ ಅಂತ. ವಿಪ್ ಉಲ್ಲಂಘನೆಯನ್ನ ಮಾಡ ಅದೇನಾದ್ರೂ ಅವ್ರು ತೋರಿಸಿ ಬೇರೆ ವೋಟ್ ಹಾಕಿದ್ರೆ ವಿಪ್ ಉಲ್ಲಂಘನೆ ಆಗುತ್ತೆ, ಡಿಸ್ಕ್ವಾಲಿಫೈಡ್ ಆಗ್ತಾರೆ. ಅದು ನೆಕ್ಸ್ಟ್ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ, ಅದು ನೆಕ್ಸ್ಟ್ ವಿಚಾರ. ಆದ್ರೆ ನಾಳೆ ಏನು ಅಂತ ಹೇಳಿದ್ರೆ, ತೋರ್ಸಿ ವೋಟ್ ಹಾಕಿದ್ರು ಸಹ ಅಕಸ್ಮಾತ್ ಮೀಡಿಯಾದವ್ರಿಗೆ ಏನಾದ್ರು ಹಿಂಗೆ ಓಪನ್ ಮಾಡ್ಬಿಟ್ಟು ತೋರಿಸ್ಬಿಟ್ರೆ ಅದು ಅಸಿಂಧು ಆಗೋಗುತ್ತೆ.
ಹ್ಮ್
ಅರ್ಥ ಆಯ್ತಾ? ಅವಾಗ ಕುಪೇಂದ್ರ ರೆಡ್ಡಿ ಸಾಹೇಬರು ಹೇಗೆ ಗೆಲ್ಬೋದು ಅಂತ ಹೇಳ್ಬಿಟ್ಟು ಇಡೀ ರಾಜ್ಯ ಜನತೆ ಗೊತ್ತಾಗುತ್ತೆ, ಹೌದಲ್ವಾ? ಜೊತೆಗೆ ಇನ್ನೊಂದು ನೋವಿನ ವಿಚಾರ ಅಂತ ಹೇಳಿದ್ರೆ, ಒನ್ಸ್ ಅಪಾನ್ ಎ ಟೈಮ್ ಕರ್ನಾಟಕದ ಬೆಂಗಳೂರಿನಿಂದ ಬಳ್ಳಾರಿಯವರೆಗೆ ಉರಿ ಬಿಸಿಲಿನಲ್ಲಿ ಒಬ್ಬ ವ್ಯಕ್ತಿ ದೊಡ್ಡ ಭ್ರಷ್ಟಾಚಾರಿ, ಭ್ರಷ್ಟ ಮಾಡಿದ್ದಾನೆ, ಗಣಿ ಲೂಟಿ ಮಾಡಿದ್ದಾನೆ ಅಂತೇಳಿ 400 ಕಿಲೋಮೀಟರ್ಗಳ ದೂರ ಪಾದಯಾತ್ರೆಯನ್ನ ಮಾಡಿ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಣ್ಣ ಇವತ್ತು ಅದೇ ರಾಜ್ಯಸಭಾ ಚುನಾವಣೆ ಒಂದೇ ಒಂದು ವೋಟ್ಗೋಸ್ಕರ ಇವತ್ತು ಅದೇ MLA ಪರವಾಗಿ ತನ್ನ ಆಫೀಸು ಕರ್ಸ್ಕೊಂಡು, ರೆಡ್ಡಿ ಅವರೇ ನಿಮ್ಗೆ ಏನ್ ಕೆಲಸ ಆಗ್ಬೇಕು, ಯಾವ ಫೈಲ್ ನಿಮ್ ಕೆಲಸ ಆಗ್ಬೇಕು ಮಾಡ್ಕೊಡ್ತೀನಿ ಅಂತೇಳಿ ಶಿವರಾಜ ತಂಗಡಿಯವರು ಒಬ್ರು ಮಿನಿಸ್ಟರ್ ಸಾಹೇಬ್ರು ಅವರು ಹೇಳಿದಾರೆ, ಅವ್ರ ಕೆಲ್ಸಕ್ಕೋಸ್ಕರ ಬಂದಿದ್ರು ಅಂತ.
ಹ್ಮ್ ಹ್ಮ್
ಇಲ್ಲಿ ಲೆಕ್ಕ ಕಳಿ, ಅವತ್ತು 400 ಕಿಲೋಮೀಟರ್ ನಡಿಗೆ ಅದೇ ವ್ಯಕ್ತಿ ವಿರುದ್ಧ ಇವತ್ತು ಒಂದು ವೋಟ್ಗೋಸ್ಕರ ಕುಚುಕು ಕುಚುಕು ಗೆಳೆಯರಾಗಿ ಹೋಗಿದ್ದಾರೆ. ಎಂಥ ದುರ್ಗತಿ, ಎಂಥ ರಾಜಕಾರಣ ಇದು. ಒಂದ್ ಕಡೆ ಒಂದು ಇನ್ನೊಂದೇನಂದ್ರೆ, ಯಾವ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರ್ತದೋ ಪಕ್ಷೇತರವಾಗಿ ಗೆದ್ದಿರುವಂತ ಅಭ್ಯರ್ಥಿಗಳು ಅವ್ರ ಫೇವರ್ ಆಗಿ ಗುರುತಿಸ್ಕೊಳ್ತಾರೆ. ನಾನು ನೋಡಿದೆ ಹಿಲ್ಟನ್ ಹೋಟೆಲ್ಗೆ ಹೋಗ್ತಾ ಇರೋದು ಯಾರ್ಯಾರು ಅಂತ ನೋಡಿದೆ, ದರ್ಶನ್ ಪುಟ್ಟಯ್ಯನವರು ಹೋಗ್ತಾ ಇದ್ದಾರೆ. ಆಮೇಲೆ ಜೊತೆಗೆ ಇನ್ನೂ ಎಲೆಕ್ಷನ್ ಆಗಿಲ್ಲ, ನಮ್ಮ ವಿರುದ್ಧವಾಗಿ ಅಪಪ್ರಚಾರ ಮಾಡಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ರು. ನಮ್ಮ ಕುಪೇಂದ್ರ ರೆಡ್ಡಿ ಸಾಹೇಬ್ರು ನಮ್ಗೆ ಹಣ ಓಹೋ ತೋರ್ಸ್ಬಿಟ್ಟಿದ್ದಾರೆ, ಕೋಟಿ ಕೋಟಿ 30 ಕೋಟಿ ಕೊಡ್ತಾರಂತೇಳಿ. ಯಾವಾಗ ಮಂಡ್ಯ ಶಾಸಕರೊಬ್ರು ಆಪಾದನೆಯನ್ನ ಮಾಡಿ ನಮ್ಮ ವಿರುದ್ಧವಾಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೋ, ಅದೇ ದರ್ಶನ್ ಪುಟ್ಟಣ್ಣಯ್ಯ ಸಾಹೇಬ್ರು ನಾನು ಯಾರು ನನಗೆ ದುಡ್ಡು ಕೊಡಕ್ ಬರ್ಲಿಲ್ಲ, ಓಟ್ ಕೇಳಿದ್ದಾರೆ ಅಂತ ಹೇಳಿದಾಗ ಮಾನ ಮರ್ಯಾದೆ ಇರಬೇಕಾಗಿತ್ತು ಶಾಸಕರಿಗೆ. ಅದಕ್ಕೆ ನಮ್ಮ ಇವತ್ತು ಮೇಲುಕೋಟೆಯ ಮಾಜಿ ಶಾಸಕರಾದಂತ ಮತ್ತೆ ಸಚಿವರಾದಂತ ನಮ್ಮ JDS ಒಬ್ರು ಸಚಿವರು ಏನ್ ಹೇಳಿದ್ದಾರೆ ಅಂದ್ರೆ, ಮಾನನಷ್ಟ ಮೊಕದ್ದಮೆಯನ್ನ ಹೂಡ್ತೇವೆ, ಯಾರು ಮಂಡ್ಯ ಶಾಸಕನ ವಿರುದ್ಧ ಎಷ್ಟು ಕೋಟಿಗೆ ಉಳ್ತೀವಿ ಅನ್ನೋದನ್ನ ನೆಕ್ಸ್ಟ್ ಹೇಳ್ತೀವಿ ಎಲೆಕ್ಷನ್ ಆದ್ಮೇಲೆ ನಿಮ್ಗೆ.
ಹ್ಮ್ ಮಾಜಿ ಸಚಿವರು, ಮಾಜಿ ಸಚಿವರಲ್ಲ, ಮಾಜಿ ಸಚಿವರು.
ಅದೇ ಹೇಳದ್ನಲ್ಲ, ನಮ್ಮ ಮಾಜಿ ಸಚಿವರು ಅವ್ರು ಹೇಳಿದ್ದಾರೆ. ಅದ್ರ ಅರ್ಥ ಕಾಂಗ್ರೆಸ್ ಎಲ್ಲರನ್ನ ಯಾರನ್ನ ಇವರು ಏನು ಇವತ್ತು ಪಕ್ಷೇತರವಾಗಿ ಗೆದ್ದಿದ್ದಾರೆ ಅವರನ್ನು ಸಹ ಬೆದರಿಸ್ಕೊಂಡು ಹೋಗಿ ಹಿಲ್ಟನ್ ರೆಸಾರ್ಟ್ಗೆ ಹೋಟೆಲ್ಗೆ ಕುಳಿಸ್ಕೊಳ್ಳಲಾಗಿದೆ. ಜನಾರ್ದನ್ ರೆಡ್ಡಿ ಅವರು ಪಕ್ಷೇತರವಾಗಿ ಗೆದ್ದಿದ್ದಾರೆ. 100 ಕೋಟಿ 1000 ಕೋಟಿ ಅನುದಾನವನ್ನ ಆಫರ್ ಅನ್ನ ತೋರಿಸಿ 100 ಕೋಟಿ ಅನುದಾನ ಎಲ್ಲಿಗೆ, ಅದ್ಯಾವುದೋ ಒಂದು ಇದಕ್ಕೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಬರುವಂತಹ ಒಂದು ಹನುಮ ಒಂದು ಜನ್ಮಸ್ಥಳ ಏನಿದೆ ಅಂಜನಾದ್ರಿ ಬೆಟ್ಟಕ್ಕೆ 100 ಕೋಟಿ ರೂಪಾಯಿ ಬಿಡುಗಡೆಯನ್ನು ಮಾಡಿಬಿಟ್ಟಿದ್ದಾರೆ. ಒಂದು ಓಟ್ಗೋಸ್ಕರ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಾರೆ. ಇವತ್ತು ಫೈಲ್ಗಳಿಗೆ ಹಾಕಿದ್ದು ಹಾಕಿದ್ದೆ, ಸಿಗ್ನೇಚರ್ ಹಾಕಿದ್ದು ಹಾಕಿದ್ದೆ. ಇದ್ರ ಅರ್ಥ ನೋಡ್ರಿ, ಯಾವುದೋ ಬೇರೆ ರಾಜ್ಯದಿಂದ ಬಂದಂತ ಒಬ್ಬ ಅಭ್ಯರ್ಥಿಯನ್ನ ಗೆಲ್ಸ್ಕೊಳ್ಳೋದಿಕ್ಕೆ ಕಾಂಗ್ರೆಸ್ ಪಡುತ್ತಿರುವಂತ ಕಷ್ಟದಾಯಕವಾದಂತ ರಿಸಲ್ಟ್ ರಾಜಕೀಯ ಕಣ್ಮುಂದೆ ಇವತ್ತು ನಾವು ನೋಡ್ತಾ ಇದೀವಿ.
ಹ್ಮ್ ಹ್ಮ್.